ಅಂಚ ನನ್ನ ಟೆಂಪಲ್ ಪೋಡು ಲೇಟ್ ಆಂಡ್, ಚಾ ಪರ್ತಿಜಿ, ಟಿಫಿನ್ ಜಿಂಚತಿಜಿ, ದಾಲೆಜ್ಜಿ. 25th birthday ಈ ಸಲತ.
ಮಗಲ್ನ ಬರ್ಡೇ ಅಂಚ ಖುಷಿ ಟುಲ್ಲೆ.
ಇವು ಫಸ್ಟ್ ಈ ಗಿಫ್ಟ್ ಅನ್ಬಾಕ್ಸಿಂಗ್ ಮಂತೊಂದುಲ್ಲೆ. ಒಂದು ಎಂಕಲ್ನ ಮೇಡಮ್ ಕೊಡ್ತೀನಿ. Hi guys, good morning, welcome back to my YouTube channel. ಇನಿ ಜೂನ್ 7th. ನಿಕ್ಲೆ ಗೊತ್ತಿಪ್ಪು ಯಾನ್ ವ್ಲಾಗ್ ಮನ್ಪಂದೆ ಮಸ್ತ್ ದಿನ ಅಂಡ್. ಇನಿ ವ್ಲಾಗ್ ಸ್ಟಾರ್ಟ್ ಮಂತದೆ. ದಾಯೆ ಪಂಡ ಇನಿ ಎನ್ನನೇ ಡೇ ಆತ, ಎನ್ನ ಬರ್ಡೇ ಇನಿ. ಎನ್ನ ಬರ್ಡೇ ಅದು ಇನಿ ವ್ಲಾಗ್ ಮಂತಿಜಿ ನೆಂಚ ಪನ್ಲೆಗೆ. ಅಂಚ ಅದು ಇನಿ ವ್ಲಾಗ್ ಸ್ಟಾರ್ಟ್ ಮಂತದೆ. ಪೊರ್ತಾಂಡ್ ಇನಿ ಬೇಲೆಗ್ ಪೋಪೆನ್, ರಜೆದಾಲ ಮಂತಿಜಿ. ಅಂಚ ನನ್ನ ಟೆಂಪಲ್ ಪೋಡು ಲೇಟ್ ಆಂಡ್, ಚಾ ಪರ್ತಿಜಿ, ಟಿಫಿನ್ ಜಿಂಚತಿಜಿ, ದಾಲೆಜ್ಜಿ. ನನ್ನ ನನ್ನ ಟೆಂಪಲ್ಗೆ ಪೋದು ಬೊಕ್ಕ ಬೇಲೆಗ್ ಪೋಡು, ಚಾಲ ಪರ್ದಾತಿಜಿ. ಅಂಚ ಅದಿತ್ತೆ ವ್ಲಾಗ್ ಸ್ಟಾರ್ಟ್ ಮಂತದೆ ಅರ್ಜೆಂಟೆಡ್. ಬೊಕ್ಕ ದಾದ ಪಂಡ, ನಿಕ್ಲೆಗ್ ಯಾನ್ ಏಜ್ ರಿವೀಲ್ ಮನ್ಪೆ ಪಂದಿತ್ತೆ. 25th birthday ಈ ಸಲತ. ಯಾನ್ ಆಲ್ರೆಡಿ ಪೋಸ್ಟ್ ಮಂತದೆ ಒಂಜಿ ವಿಡಿಯೋ, ತೂವೊಲಿ ನಿಕ್ಲೆಗ್. ಅಂಚಾದ್ ಬೊಕ್ಕ ದಾದ, ಉಂದು ಎನ್ನ ಇನ್ನಿತ ಔಟ್ಫಿಟ್. ಉಂದು ಉಂದು ಎನ್ನ ಔಟ್ಫಿಟ್ ಇನ್ನಿತ. ಕದಾಲೇಜಿ ಅವೇ ಇಲ್ಲಡ್ ಬೇಗ ಲಕ್ಕದು ಮೀದು ದೇವರೇ ಕೈ ಮುಗಿದು ಪೂ ಮಾತ ಕನತಿತ್ತೆ, ಕೋಡೆನೆ ಸ್ವೀಟ್ಸ್ ಮಾತ ಕನತಿತ್ತೆ. ಮಾತೆರೆಗ್ಲ ಸ್ವೀಟ್ ಮಾತ ಕೊರ್ದಾಂಡ್. ನನ ಆಫೀಸಿಗೆ ಪೋಡು. ನಿಕ್ಲೆಗ್ ಎನ್ನ ವಾಯ್ಸ್ ಕೇನುಂಡ ಇಜ್ಜ ಗೊತ್ತುಜ್ಜಿ. ದಾಯೆ ಪಂಡ ಎಂಕಲ್ನ ಅಲ್ಪ ಮಂದಿರ ಉಂಡತ, ಅಲ್ಪ ಇನಿ ಸತ್ಯನಾರಾಯಣ ಪೂಜೆ ಮಾತ ಉಂಡು. ಅಂಚ ಅದು ಸಾಂಗ್ ಪೂರ ದೀತೇರು, ಕೇನುಂಡ ಇಜ್ಜ ಗೊತ್ತುಜ್ಜಿ ನಿಕ್ಲೆ ವಾಯ್ಸ್. ಯಾನ್ ಇಲ್ಲದ ಪಿರಾವು ಬತ್ತದ ವ್ಲಾಗ್ ಮಾತೊಂದುಲ್ಲೆ ಬೊಕಲ. ಅಂಚ ನನ ಬೇಗ ಬೇಗ ಚಾ ಮಾತ ಪರ್ದ್ಯಾನ್ ಬೇಲೆ ಕೋಪೆ. ಐದೊಕ್ಕ ಬಿ.ಸಿ ರೋಡುಡು ರಕ್ತೇಶ್ವರಿ ಟೆಂಪಲ್ ಪೋಯಾನ್. ಶುಕ್ರವಾರ ಆದಿತ್ತು ನೆನ್ನ ಬರ್ಡೇ. ಅಂಚ ರಕ್ತೇಶ್ವರಿ ಟೆಂಪಲ್ ಪೋಂಡ ಎಡ್ಡೆಲ ಪಂದ್ ಇಜಿನಲ ಯಾನ್ ಟೆಂಪಲ್ ಪೋಪುನೆಟ್ ಇತ್ತೆ, ಅಂಚ ಪೋಯೆ.
Hi guys, good evening. ಯಾನಿತ್ತೆ ಬೇಲೆರ್ದು ಬತ್ತಿನಿ ಆತ್ರೆ. ಬತ್ತದ ಯಾನ್ ಕಾಂಡೆ ಪೋನಾಗ ಫೋಟೋನೇ ದೀಜಾಣ. ಅಂಚ ಇತ್ತೆ ಒಂಜಿ ರಡ್ಡ್ ಮೂಜಿ ಫೋಟೋ ದೆತ್ತೆ. ತ್ರಿಷಾ ಬೈದಲ್ಲ, ಅಂಚ ಆಲ್ಡ ಫೋಟೋ ದೆಪ್ಪಯೆ. ಕಡೆಂಕ್ ಜನನೇ ಇಜ್ಜಾಂಡ್ ಫೋಟೋ ದೆಪ್ಪರೆ. ಬೊಕ ಟೈಮ್ಲ ಇಜ್ಜಾಂಡ್, ಅರ್ಜೆಂಟ್ ಅರ್ಜೆಂಟ್ ಪೋಯಿನಿ. ಅಂಚಾದ್ ಇತ್ತೆ ಬತ್ತದು ವ್ಲಾಗ್ ಕಂಟಿನ್ಯೂ ಮಂತದೆ. ಬೊಕದಾದ ಆಂಡ್ ಇನಿತ್ತ ಡೇ ಖುಷಿಟ್ ಇತ್ತನ, ಹ್ಯಾಪಿ ಇತ್ತನ. ಬೊಕ ನಿಕ್ಲ ಮಸ್ತ್ ಜನತ ವಿಶ್ ಬೈದನೆ ಎಂಕ್. Thank you, thank you so much. ಮಾತೆರ್ಲ ಮಸ್ತ್ ಮಸ್ತ್ ಜನ ವಿಶ್ ಮಂತಿದಾರ್. Thank you so much. ಎಂಕ್ ಈ ಸರ್ತಿ ಮಸ್ತ್ ವಿಶ್ ಬತ್ತುಂಡು ಯೂಟ್ಯೂಬ್ ಬುರ್ದಾದ್ರ. ಇಜ್ಜಿಂಡ ವಾಟ್ಸಪ್ ಗ್ರೂಪ್ಡ್, ವಾಟ್ಸಪ್ ಫ್ರೆಂಡ್, ವಾಟ್ಸಪ್ಡ್ ಕಾಂಟ್ಯಾಕ್ಟ್ ಇಪ್ಪುನ ಫ್ರೆಂಡ್ಸ್ ಮಾತ್ರ ವಿಶ್ ಮಂತೊಂದಿತ್ತೆರ್. ಇತ್ತೆ ಯೂಟ್ಯೂಬ್ ಫ್ಯಾಮಿಲಿ ಒಂಜಿ ಆ್ಯಡ್ ಆತನ, ಅಂಚ ಸುಮಾರು ಜನತ ವಿಶ್ ಬೈದನ್. Thank you so much. ಅಂಚ ಯಾನ್ ಬೊಕ್ಕ ನಿಕ್ಲೆಗ್ ಅವು ಏಜ್ ರಿವೀಲ್ ಮನ್ಪೆ ಪಂದಿತ್ತೆ ಅತ. ಅಂಚ ಯಾನ್ ಒಂಜಿ ಪೋಸ್ಟ್ ಪಾಡ್ನಿ. ಐಟ್ ನಿಕ್ಲೆ ಗೊತ್ತಾದಿಪ್ಪು ಎಂಕ್ 25 ಇಯರ್ಸ್ ಉಂದು. ಎಂಕಾಂಡ್ ಏಜ್ ಪನ್ಪುನೆಟ್ ದಾದ ಉಂಡು, ಏಜ್ ಮಾತೆರೆಗ್ಲ ಆಪುನನೆ. ಒಂಜತ್ತು ಒಂಜಿ ದಿನ ಪಂಡ ಮಾತೆರೆಗ್ಲ ಏಜ್ ಆವೊಂದೇ ಇಪ್ಪುಂಡು. ಇತ್ತೆ 25 ಎಂಕ್ ಇತ್ತೆ 25 ಆಂಡ ನೆಕ್ಸ್ಟ್ ಎನ್ನೆರ್ದ್ ಎಲ್ಯಕ್ಲು ನೆಕ್ಸ್ಟ್ ಈ ಏಜ್ಗೆ ಬರೋಡೆ, 25ಗ್ ಬರ್ತದೆ ದುಂಪೋಡು. ಅಂಚ ಅವು ಮಾತ ಎಂಕ್ ಆತೊಂದು ಇಜ್ಜಿ, ಏಜ್ ಪನರೆ ಬಲ್ಲಿನ್ ಪೂರ. ಅಂಚ ರಿವೀಲ್ ಮಂತೆ. ಮಸ್ತ್ ಜನ ಗೆಸ್ ಮಂತಿತ್ತಾರೆ 25 ಒಂದು. ಐಟ್ ಕೆಲವು ದಾಕಲು ಗೊತ್ತಿತ್ತು ನಕ್ಲೆ, ಕ್ಲಾಸ್ಮೇಟ್ ನಕ್ಲು ಮಾತ ಕಮೆಂಟ್ ಮಂತಿತ್ತಾರೆ 25 1999 ದಾಲು ಈಂದ್. ಅಂಚ ಬೊಕ್ಕ ಬೊಕ್ಕ ದಾದ, ಬೊಕ್ಕ ದಾಲೇಜ್. ಮಸ್ತ್ ದಿನ ಆದಿತ್ತನ್ ಬ್ಲಾಗ್ ಮನ್ಪಂದೆ. ಅಂಚ ಬರ್ಡೇ ದಾನಿಯ ಮನ್ಪುಗ ಅಂದ್ ವೆಯ್ಟಿಂಗ್ ದೀದಿತ್ತೆ. ಬರ್ಡೇ ದಾನಿಯ ಮನ್ಪುಗ ಅಂದ್. ಬೊಕ್ಕ ಬಚ್ಚೊಂದ್ಲ ಇತ್ತನ್, ಬೇಲೆದ್ ಬತ್ತದು ಆನಗ ಬೊಕ್ಕ ಬಚ್ಚುಂಡು, ಟೈಮ್ ಇಪ್ಪುಜಿ. ಅಂಚ ಅದು ವ್ಲಾಗ್ ಮಂತೊಂದು ಇಜ್ಜಾಂಡ್. ಅಂಚ ಇನಿ ದಾದಂಡಲ ಆವಡ್, ಇನಿ ವ್ಲಾಗ್ ಮನ್ಪೊಡೆ ಬಂದು ಮಂತುದಿನಿ. ಬೊಕ್ಕ ಎನ್ನ ಫ್ರೆಂಡ್ಸ್ ಕೆಲವೇರು ಎಂಕ್ ಸ್ಕ್ರೀನ್ ಶಾಟ್ ಮಾತ ಕಡ್ಪುಡ್ದೇರು. ಒಂದು ಪಂಡ ಅಕ್ಲ್ನ ಗುರ್ತದಕ್ಕೆಲ್ಲ ಸ್ಟೇಟಸ್ ಪಾರ್ದಿಪ್ಪೆರತ ಬರ್ಡೇಗ್. ಐನ್ ತೂದು ಇಂಬೇರ್ ಯೂಟ್ಯೂಬರ್ ಅತ ಅಂಚ ಮಾತ ಪಂತೆರ್. ಎಂಕ್ ಕೊಂಬು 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 ಬೈದುಂಡು. ಅಂಚ ಅದು ಯೂಟ್ಯೂಬರ್ ಅತ, ಯಾನಾರ್ನ ವ್ಲಾಗ್ಸ್ ತೂಪೆ ಅಂಚ ಅಂಚ ಮಾತ ಪಂತೆರ್. ಮಸ್ತ್ thank you, thank you so much. ಇಂಚನೆ ವ್ಲಾಗ್ ತೂವೊಂದಿಪ್ಪುಲೆ, ಸಪೋರ್ಟ್ ಮನ್ಪುಲೆ. ನಿಕ್ಲ ಸಪೋರ್ಟ್ ಇತ್ತನೇ ಯಾನ್ ನನಾತ್ ಚೂರು ಮಿತ್ತ್ ಪೋಯರೆ ಸಾಧ್ಯ ಆಪುನಿ. ಅಂಚಾದ್ ನಿಕಲ ಮಾತೆರ್ನಲ ಬ್ಲೆಸ್ಸಿಂಗ್ಸ್ ಎನ್ನ ಮಿತ್ತ್ ಏಪಲ ಇಪ್ಪಡ್ ಕೇನೊಂದುಲ್ಲೆ. ಈ ಡ್ರೆಸ್ ಮಸ್ತ್ ಜನ ಶೋಕುಂಡು ಪಂಡೇರು, ಶೋಕ್ ತೋಜುವ ಪಂಡೇರು. ಬೊಕ್ಕ ಕೆಲವರು ಡ್ರೆಸ್ ಶೋಕುಂಡು ಒಲ್ಪರ್ದ್ ಮಸ್ತ್ ಕಾಂಪ್ಲಿಮೆಂಟ್ಸ್ ಬತ್ತುಂಡು. ಯಾನ್ ಈ ಡ್ರೆಸ್ ಪಂಡ ಈ ಡ್ರೆಸ್ ತುನ್ನೆಟೆ ಇಜ್ಜಾಂಡ್. ಯಾನ್ ಬರ್ಡೇಗ್ ಬೇತೆನೆ ಒಂಜಿ ಸೆಲೆಕ್ಟ್ ಮಂತ್ ದೀದಿತ್ತೆ ಆನ್ಲೈನ್. ಬೊಕ್ಕ ಎಂಕ್ ಒಂಜಿ ತೂನಗ ಒಂಜಿ ಉಂದು ಬೊಡ್ಚಿ, ಉಂದು ಬೊಡ್ಚಿ ಅಂಚನೆ ಆವೊಂದಿತ್ತುಂಡು. ಬೊಕ್ಕ ಆಂಡ್ ಸಿಂಪಲ್ ದೆಪ್ಪುಗ, ಒಂಥರ ಕಾಟನ್ ಕಾಟನ್ ಮೆಟೀರಿಯಲ್ ದೆಪ್ಪುಗ ಅಂದ್ ಅಂಚ ನಾಡೊಂದಿತ್ತೆ. ನಾಡ್ನಾಗ ಎಂಕ್ ಉಂದು ಒಂಥರ ಇಷ್ಟ ಆಂಡ್, ಸಿಂಪಲ್ ಆದ್ ಎಂಕ್ ಇಷ್ಟ ಆಂಡ್. ಯಾನ್ ಈ ನೆಟ್ ಬ್ಲೂ ಕಲರ್ ಇತ್ತುಂಡು, ಐನ್ ಫಸ್ಟ್ ತೂಯಿನಿ. ಬೊಕ್ಕ ಅಮ್ಮ ಪಂಡೇರ್ ಉಂದು ದೆಪ್ಪು, ಈ ಕಲರ್ ದೆಪ್ಪು ಪಂಡೇರ್. ಅಂಚ ಈ ಕಲರ್ ದೆತ್ತಿನಿ. ಈ ಕಲರ್ ಡ್ರೆಸ್ ಎಂಡ ಉಂಡು ಸುಮಾರು, ಆಂಡಲ ಈ ಕಲರ್ ಮ್ಯಾಚ್ ಆಪುಂಡು ದೆಪ್ಪು ಪಂಡೇರ್. ಅಂಚ ಅಮ್ಮಲ ಪಂಡೇರತ, ಅಂಚ ದೆತ್ತಿನಿ ಯಾನ್ ಈ ಕಲರೇ. ಎಂಚ ತೋಜುಂಡು ಪನ್ಲೆ, ಕಮೆಂಟ್ ಮನ್ಪುಲೆ.
ಬೊಕ ದಾದ ದಾದ ಪಾತೆರ್ನೆಂದ್ ಗೊತ್ತಾಪುಜಿ. ಎಂಕ್ ಅಂಚನೆ ಬರ್ಡೇ ದಾನಿ ಮಾತ ಚೂರು ಎಕ್ಸೈಟ್ಮೆಂಟ್, ಎನ್ನನೆ ದಿನ ತ ಅಂಚ ಮಾತ. ಎಂಕ್ ಅವು ದುಂಬುರ್ದೆ ಒಂಜಿ ಬರ್ತಡೆ ಪಂಡ ಎಂಕ್ ಬಾರಿ ಖುಷಿ. ಏರೆಗ್ ಮಾತ ಇಂಚನೆ ಕಮೆಂಟ್ ಮನ್ಪುಲೆ. ಕೆಲವುದಕ್ಲೆಗ್ ಬರ್ತಡೆ ಆತ್ ಇಷ್ಟ ಇಪ್ಪುಜಿಗೆ ಪನ್ಪುನಕೇಂದೆ. ಆಂಡ ಎಂಕ್ ಇಷ್ಟನೇ, ಎಂಕ್ ಬರ್ತಡೆ ಪಂಡ ಇಷ್ಟನೇ. ಏಜ್ ಆಪುಂಡಂದ ನಮಕ್, ಆಂಡ ಒಂಜಿ ಬರ್ತಡೆ ಪಂಡತೆ ಏಜ್ ಒಂಜಿ ನಂಬರ್ ಜಸ್ಟ್ ಆತೆ. ಬೊಕ ದಾಲೇಜಿ, ಪ್ರಾಯ ಮಾತೆರೆಗ್ಲ ಆಪುಂಡೆ ಒಂಜತ್ತೊಂಜಿ ದಿನ. ಇನಿ ಯಬ್ಬಾ ಅಲೆಗ್ ಆತ್ ಪ್ರಾಯ ಆಂಡ, ಈತ್ ಪ್ರಾಯ ಆಂಡ ಅಂದ್ ಪನ್ನಕ್ಲೆಗ್ಲ ನೆಕ್ಸ್ಟ್ ಉಂದುವೇ ಪ್ರಾಯ ಬರಿಯರೆ ಉಂಡು. ಅಂಚಾದ್ ಐಕ್ ಮಾತ ಕೇರ್ ಮನ್ಪರಲ್ಲಿ ಪ್ರಾಯ ಪನ್ಪುನೇಟ್ ಪೂರ ದಾದ ಎನ್ನ ಲೆಕ್ಕಡ್. ಬೊಕ ಕೆಲವುದಕ್ಲೆಗ್ ಇಷ್ಟ ಇಪ್ಪುಜಿ ಪನ್ಯರೆ, ಅವು ಅಕ್ಲಕ್ಲೆಗ್ ಬುಡ್ತಿನ.
ಬೊಕ ಬಯ್ಯಗ್ ಐಸ್ ಕ್ರೀಮ್ ಕೊನಪದಿತ್ತೆ ಮಾತೆರೆಗ್ಲ ಕೊರ್ರೆ ಅಂದ್ ಬರ್ತಡೆದ ಲೆಕ್ಕಡ್. ಅಂಚ ಐಸ್ ಕ್ರೀಮ್ ಕೊನತಿತ್ತೆ ಮಿನಿ ಗಡ್ಬಡ್. ಪೂರೆರೆಗ್ಲ ಕೈತಲ್ ಇಲ್ಲಡೆ ಮಾತ ಕೊರ್ರೆ ಇತ್ತಂಡ್. ಅಂಚ ಬೊಕ ಅವು ಗಿಫ್ಟ್ ರ್ಯಾಪರ್ ಕೊನದಿನ ದಾಯೆ ಪಂಡ ಎಂಕ್ ನೆಕ್ಸ್ಟ್ ಡೇ ಒಂಜಿ ಫಂಕ್ಷನ್ ಪೋಯೆರೆ ಉಂಡು, ಅಂಚ ಗಿಫ್ಟ್ ಪ್ಯಾಕ್ ಮನ್ಪೆರೆ.
Hi guys, good evening. ಯಾನ್ ಫ್ರೆಶ್ ಆದ್ ಬತ್ತೆ. ಅಂಚ ಐತೆ ಚೂರು ರೆಡಿ ಆವೊಂದುಲ್ಲೆ, ಸಿಂಪಲ್ ಅದು ಚೂರು. ದಾಯೆ ಪಂಡ ಸೆಲೆಬ್ರೇಷನ್ ಉಂಡುಗೆ, ಕೇಕ್ ಕಟ್ಟಿಂಗ್ ಉಂಡು. ಅವು ಬರ್ತಡೇದ ಪಗ ಮಾತೆರ್ನ ಕೇಕ್ ಕಟ್ಟಿಂಗ್ ಇಪ್ಪುಂಡೆ. ಅಂಚ ಎನ್ನಲ ಕೇಕ್ ಕಟ್ಟಿಂಗ್ ಮಂತೊಂದುಲ್ಲೆರ್ ಇಲ್ಲಡ್. ಅಂಚ ಅದು ಚೂರು ರೆಡಿ ಆವೊಂದುಲ್ಲೆ. ಫೋಟೋಕ್ ಮತ್ತೆ ಚೂರು ಶೋಕ್ ಬರೋಡತ. ಅಂಚ ಅದು ಅಣ್ಣೆ ಕೇಕ್ ಕೊನೆಯರೆ ಪೋತಿ, ತ್ರಿಶಾಲ ಪೋತಲ್. ಅಂಚ ಯಾನ್ ಚೂರು ರೆಡಿ ಆವೊಂದುಲ್ಲೆ. ನನ್ನ ನಿಕ್ಲೆ ಚೂರು ಬೊಕ್ಕ ದಿಕ್ಕುವೆ, ರೆಡಿ ಆಪೆ ಫಸ್ಟ್. ಹಾಯ್ ಗೈಸ್, ಯಾನ್ ರೆಡಿ ಆಯ್ಯ, ಚೂರು ಸಿಂಪಲ್ ಅದು ರೆಡಿ ಆಯ್ನಿ. ಅಂಚ ಬೊಕ್ಕ ಕೇಕ್ ಕೊನತೇರು, ತ್ರಿಶಾಲ ಅಂಡೆಲ್ಲ ಪೋದು ಕೊನತೇರು ಕೇಕ್. ಅಂಚ ಬೊಕ್ಕ ಅಮ್ಮ ಕೋರಿ ಕಜಿಪು ಪಾಯಸ ಪೂರ ಮಂತದೇರು. ಬೊಕ್ಕ ಐಸ್ ಕ್ರೀಮ್ ಕೊನತಿತ್ತ, ಎಂಕುಲು ತಿಂತಿದ್ದೆ, ನನ್ನ ತಿನ್ನೋಡಾತ್ರೆ. ಬೊಕ್ಕ ಸ್ವೀಟ್ ಉಂಡು, ಬರ್ಫಿ ಕೊನತಿತ್ತೆ ಕೋಡೆ, ಅವು ಉಂಡು. ಬೊಕ್ಕ ಅವೇ ಕೇಕ್ ಕಟ್ಟಿಂಗ್ ಮಂತದು, ಒನಸ್ ಮಂತದು ಚೆಪ್ಪು. ಬೊಕ್ಕ ಕೊರ್ತಾ ತೇಜಿ ಇತ್ತೆ ಇತ್ತೆ 5 ಗಂಟೆ 7:30 ಅಂಡ ಅಂದಾತೆ. ಅಂಚ ರೆಡಿ ಅದು ಕುಲ್ದೆ.
ಬೊಕ ಇಲ್ಲಡ್ ಅಮ್ಮ ಪಾಯಸ ಮಂತಿತ್ತೆರ್, ಸೇಮೆದ ಪಾಯಸ ಎಂಕ್ ಇಷ್ಟ ಪಂದ್ ಐನೆ ಮಂತಿತ್ತೆರ್. ಬೊಕ ಕೋರ್ದ ಕಜಿಪು ಮಂತಿತ್ತೆರ್. ಈತೆ ಗಮ್ಮತ್. ಬೊಕ ದಾಲ ಎಕ್ಸ್ಟ್ರಾ ಸಿಂಪಲ್ ಇತ್ತುಂಡು ಬರ್ಡೇ, ಮಸ್ತ್ ದಾಲ ಗ್ರ್ಯಾಂಡ್ ಮಂತಿಜಿ, ಈತೆ.
ಗೈಸ್, ಬರ್ತ್ಡೇ ಎನ್ನ ಅಂಡ ಮುಲ್ಪ ಮಾತೆರ್ಲ ರೆಡಿ ಆವೊಂದುಲ್ಲೆರ್, ಯಾನ್ ಮಾತ್ರ ರೆಡಿ ಆವೊಂದಿಜ್ಜಿ. ತುಲೆ ನಮ್ಮ.
ಅಲ್ಲ ರೆಡಿ ಆದಾತನು, ಅಲೆ ಕಡೆ ರೆಡಿ ಆತಾಲು.
ಎನ್ನ ಅಮ್ಮ ತುಲೆ ಸ್ಟೈಲ್ ಮನ್ಪುನಿ ದಾಯ್ತ ಪನ್ಪುನಿಗೆ ಅರೆಗ್ ದಾಯ್ಲ ಪನ್ನರ ಗೊತ್ತಾಪುಜಿಗೆ.
ಮಗಲ್ನ ಬರ್ಡೇ ಅಂಚ ಖುಷಿ ಟುಲ್ಲೆ.
ಇವು ಯಾನೆ ಕಾಡ್ ಪಿದಾರ್ದು ಉಂತುದೆ ನನ್ನಲ ಆತಿಜಿ ಮುಕುಲ್ನ. ದೆಪ್ಪುಲಕ ದೆಪ್ಪು.
Red red red.
ಬಲ್ಲ ಬರ್ಡೇ ಕೊನತಿತ್ತೇನೆ ಸೇಮ್ ಅಂದು ಅದ.
ಒಂದೊಂಜೆಂಕ
ಒಂಜೆ.
ಫೋಟೋಲ ದೆಪ್ಪೋಡ ಗೊತ್ತುನಾತ.
ಹೌದಾಯ್ತು, ಅಂಚ ರೌಂಡ್ ರೌಂಡ್ ಹೌದಾಯ್ತಂದೆ.
ಅಂತ ಅವನುಂಡ ವಿಡಿಯೋ.
ಹೋಗುಂಡ ಅಂದಾಜಿ ಹೌದಾಯ್ತಾ? ಅವು ಹೋಗುಂಡ ಬುಕ್ಕ.
ಬೋವು ಇಂಚ ಸರ್ತ ಬತ್ತು.
ಅಲ್ಲ ಅಲ್ಲ, ಮೋನಿ.
ಉಂಡು ಕಲ್ವೇರು ಪೋಯೇರು ಗುಲಾಯಿ ತ್ರಿಶಾಲ ತೆಲಿಕೇರಿ ಗೊತ್ತಾ?
ಫೋಟೋಲ ದೆಪ್ಪು, ಫೋಟೋಲ ದೆತ್ತೊಂದಿಪ್ಪು.
ಅಲ್ಲ, ಹ್ಯಾಪಿ Birthday.
ಎಂತಲೇ ಕಟ್ಟಾನ್ ಪೋಚ ಬಲೆಯ ಹ್ಯಾಪಿ Birthday.
ಅಂತಿಜಲ್ಲ ಅಲ್ಲೇ ಇಜ್ಜ ಗೊತ್ತಾರ.
Happy birthday to you, happy birthday to you, happy birthday to you Rachchu, happy birthday to you. Photo ತೆತ್ತಾನ ಫೋನೆ ಬೆಂಗಳೂರು ದೇರ.
ಶೋಕ್ ಬರ್ತೇನಾ?
ಪಿಚ್ಚೆಲ್ಲ ಕಟ್ಟ.
ಉಂತುಲೆ ಇದೇಗ. ಬಲ್ಲಿ ಕೌಸಲ ಆಂಟಿ.
ಬಾಲಕೊರಿಯರಂಡು ಬೇ.
ಉಂಟಡಿ.
ಅದು ಮೋನೆ.
ಆಂಡ ತಲೆದೆ ಪೊಡು.
Thank you. ಓಡಿಗೆ.
ವಿನಯತಿಜಿ ವಿನಯತಿಜಿ ಕಣ್ಣು ರಶ್ಮಿ ಈಮನ್ ಪಾಯ್ ಪಾಡು ವಿನಯ್. ನಿಕಲ ಕಣ್ಣು.
ಆಂಡತ.
ತೂಲೆ ಗಾಯ್ಸ್, ತೂಲೆ ತೂಲೆ.
ಯಾರಿಗೆ?
ಹೇ, ಎಂತ ಬಿಟ್ಟ?
ಖಾಲಿ ಬೊಲ್ದೆ.
ಹಿಮಕರಡಿ.
ಹೊಸ ಡ್ರೆಸ್ ಪಾಡ್ಲ ಪಂಡರ ತಮ್ಮ ಪಾಡ್ದುಂಡ ಫೋಟೋ ತೆಪ್ಪುಲೆನ.
ಜೊತೆ
ಅವು ಗಿರ್ರ ಸೌಂಡ್ ಅವನುಂಡು, ಪಟ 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 ಪಟ.
ಕುಜಲಿಗೆ ಸಾಬೂನು.
ಹೆಚ್ಚಿನದಿ ತಿರಮಿ.
100 ಬತ್ತಂದ ಇದ್ದೀರಿ.
ಕೇಕ್ ಕಟ್ ಅನ್ಪ್ಲೇವ.
ಬೂರ್ನಿ ಪೋದಿ ಬೆಂದಿರ್ದು.
ಎನ್ನ ಮಗಲೇ ವಿಶ್ ಮಂತ್ ನಕ್ಲೆ ಮಾತ್ರ ಇಲ್ಲ, ಮಸ್ತ್ thanks.
First ಈ ಗಿಫ್ಟ್ ಅನ್ಬಾಕ್ಸಿಂಗ್ ಮಂತೊಂದುಲ್ಲೆ. ಒಂದು ಎಂಕಲ್ನ ಮೇಡಮ್ ಕೊಡ್ತೀನಿ. ಯಾನ್ ತೂತಿಜಿ ನನ್ನಲ್ಲ ನೆಟ್ ದಾದಂಡೊಂದು ತೂಪೆ. ಡ್ರೆಸ್ ಒಂದು ಗೊತ್ತುಂಡು ಮಾತ್ರ, ತೂಪೆ. ತುಲೆ, ಒಂದೊಂಜಿ ಡ್ರೆಸ್ ಕೈ ಕಡೆ ಬರಗೆ. ಒಂದೊಂಜಿ ಕುರ್ತಿ ರಡ್ಡು ಕೊಡ್ತೇರು, ಒಂಜಿ ಲತ್ತು ರಡ್ಡು ಕೊಡ್ತೇರು. ನನೊಂಜೊಂದು ಯೆಲ್ಲೋ ಕಲರ್ ಒಂದೊಂಜಿ ಕುರ್ತಿ. ಒಂದು ಎಂಕಲ್ನ ಮೇಡಮ್ನ gift. Thank you so much. ಒಂದು ರಶ್ಮಿ ಕೊರ್ನ ಗಿಫ್ಟ್ ಸೂಪರ್. ರಶ್ಮಿ ಪಂಡ ಇಂಬಲ್ ಕೆಲವರಿಗೆ ಗೊತ್ತಿಪ್ಪ. ತೂಪೆ ತೂಪೆಗೆ ತೂಪವೇ ಎಂಟೆಂಚತೆ ಈ ಕಲರ್.
ಸೋಕಿಜ್ಜವ.
ಯಾನ್ ಕೊರ್ನೇರ್ದು ಸೋಪು ಡ್ರೆಸ್ ಯಾರು ಟಾಪ್ ಶೋಕುಂಡು ಅತ. ಎಂಡ ಈ ಕಲ್ಲರ್ ಇಜ್ಜಿ.
ಮಸ್ತ್ ಸೋಕು.
ಕಲ್ಲರ್ ಇಜ್ಜಿ ಅಂತ. ಶಾಲ್ ತುಲ.
ಶಾಲ್.
ಶೋಕುಂಡದ? ಶಾಲ್ ಶೋಕುಂಡು. ಆಂಡ್ ಈತೆ ಗಿಫ್ಟ್ ಎಂಕ್ ತಿಕ್ಕುದಿನಿ.